ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು 2 ಡೇಸ್ ಮಾರ್ನಿಂಗ್ ವ್ಲಾಗ್ಸ್, ಓಕೆನಾ? ಇದು ಒಂಥರ ಮಿನಿ ವ್ಲಾಗು, ಯಾಕೆಂದರೆ ಡ್ಯೂರೇಷನ್ ಸ್ವಲ್ಪ ಕಮ್ಮಿಗೆ ಇಟ್ಕೊಂಡೆ ನಾನು. ಸೊ ಬನ್ನಿ, ನಮ್ಮ ಮಿನಿ ವ್ಲಾಗ್ ಹೇಗಿತ್ತು ಅಂತ ನೋಡೋಣ ಪಟ ಪಟ ಅಂತ. ಇದು ಗುರುವಾರ ಬೆಳಗ್ಗೆ ನನ್ನ ನಾದಿನಿ ಮತ್ತು ಅವ್ರ ಮಗ ಮನೆ ಕಡೆ ಹೋದರು. ಆ್ಯಂಡ್ ಅದ್ರ ನಡುವೆ ಶುಕ್ರವಾರ, ಶನಿವಾರ ನಾನು ಯಾವುದೇ ರೀತಿ ವ್ಲಾಗ್ಸ್ನ ಶೂಟ್ ಮಾಡ್ಕೊಂಡಿರಲಿಲ್ಲ. Because upset ಆಗಿತ್ತು ನನಗೆ. ಯಾಕೆ ಅಪ್ಸೆಟ್ಟು, ಏನು ಎತ್ತ ಅಂತ ವಿಡಿಯೋ ಮುಖಾಂತರ ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೂ ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋದಲ್ಲಿ ಫುಲ್ ಕ್ಲಾರಿಟಿಯಾಗಿ ಏನಾಯಿತು, ಹೇಗಾಯಿತು, ಏನದು, ನಾನು ಮನೆಯವ್ರ ಹತ್ರ ಹೇಗೆ ಡಿಸ್ಕಷನ್ ಮಾಡಿದೆ, ನಮ್ಮ ಅತ್ತೆ ಮಾವ ಒಪಿನಿಯನ್ ಏನಾಗಿತ್ತು, ನನ್ನ ಒಂದು ಕಮೆಂಟ್ ಬಗ್ಗೆ, ವಿಡಿಯೋ ಬಗ್ಗೆ, ನನ್ನ ಯೂಟ್ಯೂಬ್ ಬಗ್ಗೆ, ನನ್ನ ರೀಲ್ಸ್ ಬಗ್ಗೆ ಅಂತ ಪ್ರತಿಯೊಂದು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಬೆಳಗ್ಗೆನೆ ಇದು ಭಾನುವಾರ ಅಲ್ವಾ, ಸೊ ಮೊಟ್ಟೆ ಕೋಳಿ ತಂದಿದ್ರು, ನಮ್ಮ ಮಾವನೇ ವಾಶ್ ಮಾಡ್ತಾಯಿದ್ರು. ನಾನು ಈ ಕಡೆ ಸಾಂಬಾರು ಇಟ್ಕೊತಾ ಇದ್ದೆ. ಮಕ್ಕಳು ಸ್ವಲ್ಪ ಆ ಕಡೆ ರೆಡಿ ಮಾಡಿಸಿ ಕೂರಿಸಿದ್ದೆ ನಾನು. ಸೊ ನಾನಿಲ್ಲಿ ಬೇಗ ಬೇಗ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ಸಹ ಪ್ರಿಪೇರ್ ಮಾಡ್ತಾ ಇದ್ದೆ. ಯಾಕೆಂದರೆ ಬೆಳಗ್ಗೆ ಮಾರ್ನಿಂಗ್ ಸಂಡೇ ಉಪ್ಪಿಟ್ಟು ಮಾಡಿದರು. ಸೊ ಉಪ್ಪಿಟ್ಟು ಅಂದರೆ ತುಂಬ ಬೋರಿಂಗು, ಅದ್ರ ಜೊತೆ ಚಿಕನ್ ಏನಾದರೂ ಬೇಗ ಮಾಡ್ಕೊಳ್ಳೋಣ, ಒಂದೇ ಸಲ ನಾಷ್ಟ ಮಾಡೋಣ, 11 ಆದರೂ ಆಯಿತು, 12 ಗಂಟೆ ಆದರೂ ಆಯಿತು ಅಂತ ಹೇಳಿ ವೆಯ್ಟ್ ಮಾಡಿ ನಾನು ಸಾಂಬಾರೆಲ್ಲ ಪ್ರಿಪೇರ್ ಮಾಡ್ಕೊಂಡು ಅದಾದಮೇಲೆ ನಾನು ನಾಷ್ಟ ಮಾಡಿದ್ದು. ಮಕ್ಳಿಗೆಲ್ಲ 9, 9:30ಗೆಲ್ಲ ನಾಷ್ಟ ಕೊಟ್ಬಿಟ್ಟಿದ್ದೆ. ಅವರೇನು ನಮ್ಮ ಥರ ಏನು ಕಾಯಲ್ಲ, ಚಿಕನ್ನೇ ಬೇಕು ಮಟನ್ನೇ ಬೇಕು ಅಂತ. ಸೊ ನೋಡಿ, ನನ್ನ ಮಗಳು ಇದೇ ಸೋಫಾ ಮೇಲೆ ಇದೇ ಸ್ಟೈಲಲ್ಲಿ ನನ್ನ ಹಸ್ಬೆಂಡ್ ಕುತ್ಕೊತಾ ಇದ್ದಿದ್ದು. ಸೊ ಸೇಮ್ ಹೆರಿಡಿಟಿ, ಅದೊಂದು ಬ್ಲಡ್ಡು ಮಕ್ಕಳಿಗೆ ಹಾಗೆ ಬಂದ್ಬಿಡುತ್ತೆ, ಅದೇ ಆ್ಯಟಿಟ್ಯೂಡು ಕಂಟಿನ್ಯೂ ಆಗಿಬಿಡುತ್ತೆ ನಿಜಕ್ಕೂ ನೋಡ್ತಾ ಇದ್ರೆ. ಸೊ ನೋಡಿ, ನಾನು ಈ ಕಡೆ ಎಲ್ಲ ಪೇಸ್ಟ್ ಎಲ್ಲ ಮಾಡಿಕೊಂಡು ಮೊಟ್ಟೆ ಕೋಳಿಗೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ನಾನು ಯೂಶ್ವಲಿ ಸ್ವಲ್ಪ ಖಾರ ಕಮ್ಮಿಗೆ ಇಟ್ಬಿಡ್ತೀನಿ, ಸುಮ್ಮನೆ ಯಾಕೆ ಬೇಕು ಅಲ್ವಾ. ಮನೆಯವರೆಲ್ಲ ಖಾರ ತಿಂತಾರೆ ಹೌದು, ಬಟ್ ಮಕ್ಕಳು ಎಲ್ಲ ಇರೋವಾಗ ನಾನು ಸ್ವಲ್ಪ ಖಾರ ಕಮ್ಮಿಗೆ ಇಟ್ಕೊತೀನಿ. ಉಪ್ಪು ಎಲ್ಲ ನೋಡ್ಕೊಂಡು ಆಮೇಲೆ ಹಾಕೊಬೋದು ಅಲ್ವಾ, ಉಪ್ಪು ಕಮ್ಮಿ ಆದರೂ ಹಾಕೊಬೋದು. ಖಾರ ಸಪೋಸ್ ಜಾಸ್ತಿ ಆಗಿಬಿಟ್ರೆ ತಿನ್ನೋದಕ್ಕೆ ಪ್ರಾಬ್ಲಮ್ ಆಗಿಬಿಡುತ್ತೆ, ಅದನ್ನ ಆಮೇಲೆ ನಾವು ಸಾರ್ಟ್ ಔಟ್ ಮಾಡೋದಕ್ಕಾಗಲ್ಲ. ಈ ಆಲೂಗೆಡ್ಡೆ ಅದೆಲ್ಲ ಹಾಕಿ ಅದೆಲ್ಲ ಒಂದು ಡಿಫ್ರೆಂಟ್ ಪ್ರೋಸೆಸ್ ಆಗಿ ಹೋಗುತ್ತೆ. ನನಗೆ ಅದೊಂದು ಟೆನ್ಷನು, ಯಾವಾಗೇ ಅಡುಗೆ ಮಾಡಿದ್ರು ಉಪ್ಪು ಖಾರದ್ದೇ ನನಗೆ ಒಂದೊಂದ್ಸರಿ ಟೆನ್ಷನ್ ಆಗಿಬಿಡುತ್ತೆ. ಸೊ ಫೈನಲಿ ಪ್ರಿಪೇರ್ ಆಯಿತು ನೋಡಿ. ಉಪ್ಪಿಟ್ಟಿಗೆ ಕಾಂಬಿನೇಷನ್ ಆಗಿ ನಾನು ಮೊಟ್ಟೆ ಕೋಳಿ ಸಾಂಬಾರು ಹಾಕೊಂಡು ತಿಂದೆ. ನಮ್ಮ ಚೋಟುಗೂ ಸ್ವಲ್ಪ ಹಾಕಿದ್ದೆ.
ಹೇಯ್ ಬಾರೋ, ಬರ್ತಾವನೆ ಬರ್ತಾವನೆ, ಬಾರ ಒಳಗೆ. ಹೋಗ್ಬಿಟ್ಟವನೆ. ಅವ್ರು ಯಾರೋ ಹಿಂದಗಡೆ ಮನೆ ಹುಡುಗ ಬಾಕಿ ತೆಕ್ಕೊಂಡು ಹೋದ. ನಡಿಯೋ.
ಬಾ ಇಲ್ಲಿ, ಬಾ ಇಲ್ಲಿ, ಬಾ ಒಳಗಡೆ.
ಹಾಗೆ ನಮ್ಮ ಮನೆ ಹತ್ರ ಇರೋರೊಬ್ಬರು ಹಳಸೆಹಣ್ಣು ಕೊಟ್ಟಿದ್ರು, ಅದನ್ನು ಕುಯ್ಯೋಣ ಅಂತ ಹೇಳಿ ನೋಡಿ ಎಲ್ಲ ಬಿಡಿಸ್ತಾ ಇದ್ದೆ. ನಮ್ಮ ಅತ್ತೆಗೆ ಇದೇನು ಅಷ್ಟಿಷ್ಟ ಆಗಲ್ಲ ಆ್ಯಂಡ್ ಅವ್ರು ಒಂದು ಪೀಸು ಕೂಡ ಮುಟ್ಟಲ್ಲಂತೆ. ಸೊ ನಿಂಗೆ ಕುಯ್ಯಕ್ಕೆ ಬರಂಗಿದ್ರೆ ನೀನು ಕುಯ್ಕೊಂಡು ತಿನ್ಕೋ ಅಂತ ಅಂದರು. ನನಗೆ ಫೇವ್ರೆಟ್ ಹಳಸಿನ ಹಣ್ಣು, ಎಷ್ಟು ಕೊಟ್ಟರು ನಾವು ತಿಂತೀವಿ. ಅಲ್ಲಿ ಯಾರು ತಿನ್ನೋರು ಯಾರೂ ಇಲ್ಲ. ನಮ್ಮ ಬಾಡಿಗೆ ಮನೆಯವ್ರಿಗೊಂದು ಹೋಳು ಕೊಟ್ವಿ, ಆಮೇಲೆ ನಮ್ಮ ನೆಂಟರು ಮನೆಗೆ ಒಂದು ಹೋಳು ಕೊಟ್ವಿ. ಸ್ವಲ್ಪ ನಾನು ಎತ್ತಿಟ್ಕೊಂಡಿದ್ದೆ, ನನಗೂ ನನ್ನ ಮಗಳಿಗೂ ಅಷ್ಟೇ. ಸೊ ನೆಕ್ಸ್ಟ್ ಡೇ ವ್ಲಾಗ್, ಸೋಮವಾರದ ವ್ಲಾಗು ಶೇರ್ ಮಾಡ್ತೀನಿ ನಾನೀಗ. ಸೋಮವಾರ ವಾರ ಆಗಿರೋದ್ರಿಂದ ನೋಡಿ ಬೆಳಗ್ಗೆನೆ ರಂಗೋಲಿ ಎಲ್ಲ ಹಾಕಿ ಎಲ್ಲ ತೊಳೆದು ನೀಟಾಗಿ ಮನೆ ಮುಂದೆ ಈ ರೀತಿ ಕಾಣಿಸ್ತಿತ್ತು. ಬೆಳಗ್ಗೆನೆ ಒಂದು 7:30 8 ಗಂಟೆ ಆಗಿತ್ತು ನೋಡಿ. ಹಾಗೇನೆ ನಮ್ಮ ತುಳಸಿ ಪಾಟನ್ನು ನಮ್ಮ ವಿಳೆದೆಲೆನೂ ತೋರಿಸ್ತೀನಿ ಬನ್ನಿ. ಇದು ಶಿವಮೊಗ್ಗ ಎಲೆ ಅಂತ ನಾನು ಆಲ್ರೆಡಿ ಹೇಳಿದ್ದೆ. ಇದು ಏನು ಕಳ್ಸಕ್ಕೆ ಏನು ಇಟ್ಕೊಳ್ಳಲ್ಲ, ಏನಾದರೂ ತಿನ್ನೋದಕ್ಕೆ ಏನಾದರೂ ಯೂಸ್ ಮಾಡ್ಕೊತಾರೆ ಎಮರ್ಜೆನ್ಸಿಗೆ ಏನಾದ್ರು ಸಿಕ್ಕಿಲ್ಲ ಅಂತಂದರೆ. ಆ್ಯಂಡ್ ಬೆಳಗ್ಗೆನೆ ಸ್ವಲ್ಪ ಸೊಪ್ಪು ಬಸ್ಸಾರು ಮಾಡೋದಕ್ಕೆಲ್ಲ ತಂದಿದ್ರು. ನಾನು ಬಸ್ಸಾರು ನಿಮಗೆ ರೆಸಿಪಿ ತೋರಿಸೋಣ ಅಂತ ಅಂದ್ಕೊಂಡು ನನಗೆ ಮಿಸ್ಸೇ ಆಗುತ್ತೆ ಪ್ರತಿ ಸಲಿನೂ. ಅದು ತುಂಬ ಚೆನ್ನಾಗಿ ಬರುತ್ತೆ. ಈ ಕಟ್ಟು ಒಂದು 50 ರೂಪಾಯಿನೋ 60 ರೂಪಾಯಿನೋ ಏನೋ ಇರಬೇಕು. ಅದೇ ನಾವು ಹಳ್ಳೀಲಿದ್ರೆ ಇಷ್ಟೆಲ್ಲ ಕೊಟ್ಟು ತಗೊಳ್ಳೋ ಅಂಥ ಅವಶ್ಯಕತೆನೇ ಇರಲ್ಲ ನೋಡಿ. ಸಿಟಿ ಲೈಫು ಎಷ್ಟು ಕಾಸ್ಟ್ಲಿ ಆಗ್ಬಿಟ್ಟಿದೆ. ನಾನು ಈ ಕಡೆ ಎಲ್ಲ ಬಿಡಿಸ್ಕೊಂಡು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇನ್ನೊಂದು ಕಡೆ ಬೆಳಗ್ಗೆನೆ ಚಿತ್ರಾನ್ನ ಮಾಡ್ತಾ ಇದ್ವಿ ಸಿಂಪಲಾಗಿ. ಟಿಫನ್ ಏನಾದರೂ ಬೇಕಲ್ವ ಬೆಳಗ್ಗೆನೆ. ವಾರ ಅಂತಂದರೆ ಆಬ್ವಿಯಸ್ಲಿ ಸ್ವಲ್ಪ ಬ್ಯುಸಿ ಇರ್ತಾರೆ ಬೆಳಗ್ಗೆನೆ ಅಂತ ಗ್ರ್ಯಾಂಡಾಗಿರೋ ತಿಂಡಿ ಎಲ್ಲ ಮಾಡೋಕ್ಕಾಗಲ್ಲ, ಪಲಾವು ಬಿಸಿಬೇಳೆಬಾತು ಅನ್ನೋ ಥರ. ಬಟ್ ಟೈಮ್ ಮೇಂಟೈನ್ ಮಾಡಿದ್ರೆ ಮಾಡ್ಕೋಬೋದು, ಅದೇನಿಲ್ಲ. ಯಾಕೆಂದರೆ ನಮ್ಮ ಮಾವಂಗೆ ಬೆಳಗ್ಗೆ 8 ಗಂಟೆ ಹೊತ್ತಿಗೆ ನಾಷ್ಟ ಕೊಡಬೇಕು ಅಂತ ಹೇಳಿ ನಮ್ಮತ್ತೆ ಪಟಪಾಟ ಅಂತೆಲ್ಲ ಮಾಡ್ಕೊತಾರೆ. ನನ್ನ ಮಗಳು ಅವಾಗ ತಾನೇ ಎದ್ದು ಕೂತಿದ್ಲು. ಸ್ವಲ್ಪ ಅವಳಿಗೆ ಪ್ಯಾಂಪರ್ ಮಾಡಿ ಹಾಲೆಲ್ಲ ಕೊಟ್ಟು ನಾನು ಆ ಕಡೆ ಕೆಲಸ ಕಾರ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಕೊತಾ ಇದ್ದೆ. ನಂದು ಬಟ್ಟೆ ಬರೆ ಎಲ್ಲ ಸ್ವಲ್ಪ ಒಗ್ದು ಹಾಕ್ಬಿಟ್ಟು ಮಗಳನ್ನ ಅಲ್ಲೇ ಸ್ವಲ್ಪ ಸ್ಕೂಲ್ಗೆಲ್ಲ ವಿಚಾರಿಸ್ಕೊಂಬರೋಣ. ನಮ್ಮಮ್ಮ ಇದ್ದಾಗಲೇ ನಾನು ಸ್ಕೂಲ್ ವಿಚಾರಿಸಿದ್ದೆ ಅಲ್ಲಿ, ಅದನ್ನು ಸಹ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ ಏನು ಎತ್ತ ಅಂತ ಅಂದ್ಬಿಟ್ಟು. ನಾನೇ ಇನ್ನೂ ಕನ್ಫ್ಯೂಷನಲ್ಲಿ ಇದ್ದೀನಿ, ಎಲ್ಲಿಗೆ ಸ್ಕೂಲಿಗೆ ಹಾಕೋದು, ಹೆಂಗೆ ಏನು ಎತ್ತ ಅಂತ ಹೇಳಿ. ಸೊ ಹೇಳೋರೇನು ಹೇಳ್ತಾರೆ ಹಾಗೆ ಹಿಂಗೆ ಅಂತ, ಬಟ್ ನನ್ನ ಕಡೆಯಿಂದ ಒಂದು ಕ್ಲಾರಿಫಿಕೇಶನ್ ನಾನು ಕೊಡಲೇಬೇಕಲ್ಲ. ನೋಡಿ ಅಲ್ಲಿ ಒಂದು ಸ್ಕೂಲ್ ಸಿಕ್ತು ನನಗೆ. ಸೊ ಕೇಳೋಣ ಅಂತ ಹೋಗಿದ್ದು ನಾನು, ಅಲ್ಲೇ ಒಂಥರ ಆಟ ಆಡ್ಕೊಂಡಿದ್ಲು.
ನಾನು ಹೋಗ್ಲ ಮನೆಗೆ? ಇಲ್ಲೇ ಇರ್ತೀಯಾ? ಹ್ಞೂ, ಏನು ಚಿನ್ನಿ? ಇಲ್ಲೊಂದು ಹಾಫ್ ಆ್ಯನ್ ಅವರ್ ಬಿಟ್ಟೋಗಿ ಅಂತ ಹೇಳಿದರು. ನೋಡೋಣ ಹೆಂಗಿರ್ತಾಳೆ, ಹೆಂಗೆ ರೆಸ್ಪಾನ್ಸ್ ಮಾಡ್ತಾಳೆ ಅಂತ. ಸೊ ಇವಾಗ ಕರ್ಕೊಂಡು ಹೋಗೋಣ ಮನೆಗೆ ಅಂತ ಹೋಗ್ತಾ ಇದ್ದೀನಿ. ನೋಡೋಣ ಹೆಂಗಿದ್ದಾಳೆ, ಏನು ಮಾಡ್ತಾ ಇದ್ದಾಳೆ ಅಂತ. ಬಾಮ್ಮ, ನೋಡಿ ಬಾ ಅಂದ್ರೂ ಬರ್ತಾ ಇಲ್ಲ.
ಸ್ಕೂಲಿಗೆ ಒಂದು ಅವರ್ ಬರೋದೇನೋ ಬಂದ್ಬಿಟ್ಟು ಮಿಕ್ಸ್ಡ್ ಒಪಿನಿಯನು ನನ್ನ ಮಗಳದು. ಇಷ್ಟನೂ ಆಯಿತು, ಇಷ್ಟನೂ ಆಗಿಲ್ಲ ಅವಳಿಗೆ. ಅಲ್ವಮ್ಮ? ಬಾಮ್ಮ. ಓ, ಇವಳನ್ನ ಮ್ಯಾನೇಜ್ ಮಾಡೋದು ಕಷ್ಟ, ಮಕ್ಳನ್ನ ಮ್ಯಾನೇಜ್ ಮಾಡೋದೇ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟಿದೆ ಈಗ. ಬಾ ಬಾಪ, ನೀನು ಬಾ. ಮಿಸ್ ಬೈದ್ರಂತೆ ಅವಳಿಗೆ. ಏನಂತ ಬೈದ್ರು ಮಿಸ್ಸು? ಹ್ಞೂ, ಬಾ ಬಾ ಬಾ.
ನಾನು ಸ್ಕೂಲ್ಗೆ ಹೀಗೆ ಹಾಕ್ಬಿಟ್ಟು ಬಂದಿದ್ದೀನಿ, ವಿಚಾರಿಸ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿದಾಗ ನಂಗೆ ರೆಸ್ಪಾನ್ಸ್ ಬೇರೆ ಥರನೇ ಸಿಕ್ತು. ಸೊ ನಾನು ಬೇಜಾರು ಮಾಡಿಕೊಂಡು ಮನೆ ಕಡೆ ಹೊರಟು ಬಂದಿದ್ದೀನಿ. ಅದೇನು ಎತ್ತ ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟು ವಿಡಿಯೋದಲ್ಲೇ clarity ಕೊಡ್ತೀನಿ. ಇವಾಗ ಸದ್ಯಕ್ಕೆ ನಾನು ನಮ್ಮ ಅಮ್ಮನ ಮನೆಗೆ ಬಂದಿದ್ದೀನಿ. Thank you.